ಫಂಕ್ಷನ್ ಎಲ್ಲ ಆಯ್ತು ನೋಡ್ರಿ. ಹಳದಿದು ಊಟ ಗೀಟ ಅದೆಲ್ಲ ಮಾಡಿದ್ವಿ ನಾವು.
ಬರ್ಲತ್ತೀನಿ.
ಮತ್ತು ಯಜಮಾನ್ರಿಗೆ ಫೋನ್ ಹಚ್ಚಿದ್ವಿ.
ಒಂದೇ ಸೆಕೆಂಡ್ ಬಂದ.
ಹಾಂ, ಒಂದೇ ಸೆಕೆಂಡ್ ಇವ್ರಿಗೆ. ಹಗಲಿ ರಾತ್ರಿ ಒಂದೇ ಐತೆ ನೋಡ್ರಿ ಸ್ನೇಹಿತರೆ. ಬಾಪಿಲ್ಲ ಬಾಬಾ.
ಹೋಗೋ ಪಿಲ್ಲು, ನಡಿ ಬಂದ ನಕೋತ ಕಲ್ಲ ನೀ.
ಎಲ್ಲರೂ ಮನೆಗೆ ಬರೋ ಟೈಮಿಗೆ ಇವರು ಹೊರಗೆ ಹೋಗ್ತಾರ ನೋಡ್ರಿ. ಬಾ.
ಹೋಗೋ ಪಿಲ್ಲು.
ಹೋಗ ಪಿಲ್ಲು. ನಮ್ಗೆ ಹಗಲಿ ರಾತ್ರಿ ಒಂದೇ ಅದಪ್ಪಜ್ಜಿ. ಹೋಗೋ ಪಿಲ್ಲು.
ಕರ್ನಾಟಕನಾಗ 8 ಮಕ್ಕೋತಾರ, ನಾವು 10 ಒಂದೊಂದು.
ಹಾಂ ಹೌದು, ಕರ್ನಾಟಕ ಎದಕ್ಕೆ ಮಾತಾಡ್ತೀರಿ? ನಿಮ್ದು ಅಟ್ಟೆ ಮಾತಾಡ್ರಿ. ಒಂದು ಮಾತಾಡೋದ್ರ ಒಂಬತ್ತು ಮಾತಾಡ್ತಾರೆ, ತಮ್ಮದೇ ಕರೆ ಮಾಡ್ತಾರ. ನಾಳೆಗೆ ನೀವು ಭಾಳ ಲೇಟ್ ಮಾಡಬೇಡ್ರಿ ನೋಡ್ರಿ, ಬಾಕುಲೇ ತೆಗೆಲ್ಲ. ನಡ್ರಿ ಬಾ. 10 ಗಂಟೆ ಆಗೈತ್ರಿ ಸದ್ಯಕ್ಕೆ, 10:15 ನಿಮಿಷ ಆಗೈತಿ. ನಮ್ಮನ್ನು ಬಿಟ್ಟು ಈಗ ಮತ್ತೆ ಹೋತಾರಂತ. ನಾಳೆಗೆ ಲಗುಟ್ ಹೋಗ್ಬೇಕ್ರಿ ನಾವು ಊರಿಗೆ. ಒಂದು ಫಂಕ್ಷನ್ಗೆ ಹೋಗೋದೈತಿ ಮತ್ತು ನಾಳೆಗೆ ನಮಗೆ ಬೇರೆ. ಒಂದುಂಟ್ಲೆ ಹೋಗಿ ಬರ್ಬೇಕು. ಈಗ ಎಲ್ಲರೂ ಮನೆಗೆ ಬರೋ ಟೈಮಿನ್ಯಾಗ ಮತ್ತೆ ಹೊರಗೆ ಹೋಗ್ಕಾರ ನೋಡ್ರಿ. ಬಾರೋ ಬಾ ಪಿಲ್ಯಾ, ಡೋಳಾಚ ಭೂತ. ಹ್ಞೂ, ನಡಿ ನಡಿ ನಡಿ. ಇನ್ನು ಓನರ್ ಎಂಟವ್ರು ಎಲ್ಲರೂ ಅಲ್ಲೇ ಅದಾರ ರೀ. ಯಾರೋ ಒಬ್ರಿಬ್ರು ಬರ್ಬೋದು ಮನೆಗೆ, ಹೋದಾರೆಲ್ಲ ಕಾರೆಲ್ಲ ಅದಾಗ ಉಳ್ಕೋತಾರ. ಮ್ಯಾಗ ಹೋಗೋಣ ಬರ್ರಿ. ದಮ್ಮ ಹತ್ರಪ್ಪ.
ಕೊಡದೆ.
ಚಂದಾಗ ತೆಗಿ ಬರುತ್ತ. ಅದ್ರಲ್ಲಿ ಯಾರು ತೆಗಿತಾರ? ಹಾಂ, ಎಷ್ಟು ಎಷ್ಟು ಹುಡುಗರ್ದ ಹೋದ ನೋಡ್ರಿ ಇವ ಪಿಲ್ಯ.
ಕಾಮಿಡಿ.
ಆಹಾ, ಓ ವಾ, ನಡ್ರಿ, ನಿಮಗೆ ಕರೆಕ್ಟ್ ಟೈಮ್ ತೋರಿಸ್ತೀನಿ ರೀ. ನೋಡ್ರಿ, 10:10, 10 ನಿಮಿಷ ಮುಂದೈತಿದು. ನಾವು 10:15 ಅಂದ್ವಿ, 15 ನಿಮಿಷ ನಾವು ಅಂದಾಜಿಂದ ಹೇಳಿದ್ವಿ. ಹೋಗತ್ನಾಗ ಬಟ್ಟೆ ಗಿಟ್ಟೆ ಎಲ್ಲ ಹೆಂಗೆ ಹರಿಬಿಟ್ಟು ಹೋಗಿವಿ ನೋಡ್ರಿ ನಾವು, ಆ ಕಡೆ ಈ ಕಡೆ ಎಲ್ಲನೂ. ಓ ಸ್ನೇಹಿತರೆ, ಕೂದಲ ಫ್ರೀ ಬಿಟ್ಟುವಪ್ಪ ಅಂದ್ರೆ ಬ್ಯಾಸ್ಗ್ಯಾಗ ರಗಡ್ ರಗಡ ಆತೈತಿ ನೋಡ್ರಿ. ಇನ್ನು ನೈಟ್ ಟೈಮ್ದಾಗ ಹೋಗಿದ್ದೇವ್ರಿ ನಾವು. ಇನ್ನ ನೋಡಿದ್ರ ಇಷ್ಟು ಸೆಕೆ ಕೇಳಕ್ಕೂ ಹೋಗ್ಬೇಡ್ರಿ ನೀವು. ನಾನು ನಾಳೆ ನಾವು ಬೇರೆ ಊರಿಗೆ ಹೋಗೋದೈತಿ. ಟೈಮ್ ಅಂತೂ ಇಷ್ಟ ಆಗೈತಿ. ಪತ್ತೆಗಡಿ ಪತ್ತಾರಿ ಸದ್ಯಕ್ಕೆ ನಮ್ಮ ಯಜಮಾನ್ರು ಯಾವಾಗ ಬರ್ತಾರೋ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಲಗೂಟ ಹೋಗ್ಬೇಕು, ನಾಳೆಗೆ ಹೋಗೋದೈತಿ ಬೇರೆ ಊರಿಗೆ. ಮುಂಜಾನೆ ಹೇಳೋದೈತಿ, ಸ್ವಲ್ಪ ರಾತ್ರಿ ನಿದ್ದೆ ಕವರ್ ಮಾಡಬೇಕು. ಒಂದಿಷ್ಟು ಇಲ್ರಿ, ಅವ್ರು ಯಾವಾಗ ಆ ಸ್ವಭಾವನ ಬದಲಾಯಿಸ್ಕೊಂತಾರೋ ನಂಗಂತೂ ಗೊತ್ತಿಲ್ಲ. ಅದ್ರ ಸಂಬಂಧ ಸಿಕ್ಕಾಪಟ್ಟೆ ಜಗಳ ಆತಾವ ಮನೆಯೊಳಗಂತ್ರು. ಮತ್ತು ಏನು ಮಾಡೋದು, ಸ್ವಭಾವ ಐತಿ. ಎಲ್ಲರಿಗೆ ಯಾರಿಗಾರು ಹೇಳ್ಕೊರ ಅವ ಹಂಗೆ ಅದನ್ನ ಏನು ಮಾಡ್ಬೇಕು, ಸ್ವಭಾವ ಐತಿ ಮೊದ್ಲಿಂತ ಹಂಗದ ಅಂತ ಹೇಳ್ಬಿಡ್ತಾರ.
ಮೊದ್ಲಿಂತ ಎಲ್ಲರೂ ಒಂದೊಂದು ಥರ ಇರ್ತಾರೆ. ಆದ್ರೆ ಮದುವೆ ಆದ್ಮೇಲೆ ಸ್ವಲ್ಪ ಅವ್ರವ್ರ ಸ್ವಭಾವನ ಅವ್ರವ್ರ ಪಾರ್ಟ್ನರ್ಗೋಸ್ಕರ, ಅವ್ರವ್ರ ಫ್ಯಾಮಿಲಿಗೋಸ್ಕರ ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ. ಆದರೆ ಆಲ್ಮೋಸ್ಟ್ ಎಲ್ಲ ಎಲ್ಲರೂ ಕೂಡ ಹೇಳುವಂಥದ್ದು ಹೆಣ್ಮಕ್ಳಿಗೇನೆ ಹೇಳ್ತಾರೆ. ಏನಾದರೂ ಹೆಣ್ಮಕ್ಳಿಗೆ ಒಂದು ಯಾವುದಾದ್ರೂ ಒಂದು ಫ್ಯಾಷನ್ದಾಗ ಆಗಿರ್ಬೋದಾ, ದುಡ್ಡು ಖರ್ಚು ಮಾಡೋದ್ರಾಗ ಆಗಿರ್ಬೋದಾ, ಇಲ್ಲ ಎಲ್ಲಿಗಾರ ಹೊರಗಡೆ ಹೋಗಿ ಟ್ರಿಪ್ ಮಾಡೋದಾಗಿರ್ಬೋದಾ, ಫ್ರೆಂಡ್ಸ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದಾ, ಇವೆಲ್ಲ ಕಂಡೀಷನ್ಗಳು ಇದೆಲ್ಲ ಕಂಪಲ್ಸರಿಯಾಗಿ ಹೆಣ್ಮಕ್ಳಿಗೇನೆ ಜಾಸ್ತಿ ಹೇಳಕ್ ಹೋಗ್ತಾರೆ ಎಲ್ಲ. ಅದೆಲ್ಲ ಮತ್ತು ಮದುವೆ ಆದ್ಮ್ಯಾಗ ಎಲ್ಲಕ್ಕೂ ಕಡಿವಾಣನೇ ಹಾಕ್ತಾರೆ ಭಾಳ ಮಂದಿ. ಆದ್ರೆ ಗಂಡು ಮಕ್ಳಿಗೆ ಯಾರೂ ಹಾಕೋರೇ ಇಲ್ಲ ನೋಡ್ರಿ. ಕೆಲವೊಬ್ರು ಅರ್ಥ ಮಾಡ್ಕೋತಾರ, ಇನ್ನು ಕೆಲವರು ಅರ್ಥ ಮಾಡ್ಕೊಳಂಗಿಲ್ಲ, ತಮ್ಮದೇ ಆದಂಥ ವಾದ ಮಾಡ್ತಾರೆ. ನಾ ಏನಾರ ನಮ್ಮ ಯಜಮಾನ್ರಿಗೆ ಹೇಳ್ಕೋರ, ನೀವು ಕರ್ನಾಟಕ ಬಂದು 8ಕ್ಕೆ ಮುಕ್ಕೋತೀರಿ, 7ಕ್ಕೆ ಮುಕ್ಕೋತೀರಿ, 6ಕ್ಕೆ ಹಾಸಿಗೆ ಹಾಕ್ತೀರಿ, ಹೀಗೆಲ್ಲ ಮಾತಾಡ್ತಾರೆ ಅವರು. ಅದಕ್ಕೆ ನನಗೆ ಅದು ಭಾಳ ಸಿಟ್ಟು ಬರ್ತದೆ. ನಿಮ್ದು ಎಟ್ಟೈತಟ್ ಮಾತಾಡ್ರಪ್ಪ ನೀವು, ಮತ್ತು ಕರ್ನಾಟಕ ಮಂದಿ ಮಾತಾಡಕ್ಕೆ ಎದಕ್ಕೆ ಹೋಗ್ತೀರಿ ನೀವು ಅಂತ ನಾ ಅಂತೀನಿ. ಅವ್ರು ಅದೇ ಹೇಳ್ತಾರೆ. ಏನೋ ನೀವು ನಮ್ಮ ಮಾತುಗಳು ಕೇಳಿಲ್ರಿ ಸ್ನೇಹಿತರೆ, ಕೆಲವು ಸಲ ವಿಪರೀತಕ್ಕೆ ಹೋಗ್ಬಿಡ್ತಾವ. ಅವ್ರು ಹ್ಞೂ ಅನ್ನಂಗಿಲ್ಲ ಯಾವುದಕ್ಕಾರ ಅಲ್ಲಿ. ನಾವು ಭಾಳ ಸರಿ ಅವ್ರಿಗೆ ಎಲ್ಲ ವಿಷಯದೊಳಗೂ ಅರ್ಥ ಮಾಡ್ಸೋಕೆ ಹೋಗ್ತೀನಿ, ತಿಳುವಳಿಕೆ ಹೇಳೋಕೆ ಹೋಗ್ತೀನಿ, ಅದವ್ರಿಗೆ ಇಷ್ಟನೇ ಆಗಲ್ಲ. ಯಾಕಂದ್ರೆ ಮೊದಲಿಂತನ ಅವರು ಒಂಥರ ಬಂದ್ಬಿಟ್ಟಾರ, ಬರೀ ದುಡಿಯೋದು, ಮನೆ ರೊಕ್ಕ ಕೊಡೋದು, ಇದು ಅವ್ರ ಕೆಲಸ ಆಗ್ಬಿಟ್ಟೈತಿ. ಸೊ ಹಾಗಾಗಿ ಯಾವುದೇ ರೀತಿಯಾದಂಥ ಒಂಚೂರು ಕಾಂಪ್ರಮೈಸ್ ಆಗೋದು, ಸ್ವಲ್ಪ ಫೀಲಿಂಗ್ಸ್ಗಳಿಗೆ ವ್ಯಾಲ್ಯೂ ಕೊಡೋದು ಸ್ವಲ್ಪ ಅವ್ರದ್ದು ಸ್ವಭಾವ ಕಡಿಮೆನೇ ಐತಿ. ಎಲ್ಲರೂ ಕಡೆಗೆ ಹಾಕಾರ ನೋಡ್ರಿ. ಒಬ್ಬ ಗಂಡ್ಮಗ ಅಂತ ಅಂದ್ಮ್ಯಾಗ ಅವ್ರ ತಂದೆ, ತಾಯಿ, ಅಕ್ಕ, ತಂಗಿ ಯಾರೇ ಇರಲಕ್ಕ ಎಲ್ಲರೂ ಒಂದು ಹಂತದವರೆಗೂ ಅಷ್ಟು ಇರ್ತಾರ.
तू इथं वॉच दे, तू वॉच.
ಅವ್ರವ್ರ ಲೈಫಿಗೆ ಅವ್ರವರು ಹೊಂದ್ಕೊಂತಾರ, ಹೋಗ್ಬಿಡ್ತಾರ. ಕಡೆಗೆ ಅಕ್ಕಾರ ಅಂತಲೇ ಹೇಳ್ತೀನಿ ಆಲ್ಮೋಸ್ಟ್ ಅಲ್ಲ. ಮದ್ವೆ ಮಾಡ್ಕೊಂಡು ಯಾರು ಬಂದಿರ್ತಾರೆ ನೋಡ್ರಿ ಹೆಣ್ಮಕ್ಳು, ಅವರಿಗೆ ಅದು ಅನುಭವಿಸ್ಬೇಕಾಗುತ್ತ. ನನ್ನ ಗಂಡನ ಸ್ವಭಾವ ಭಾಳ ವಿಚಿತ್ರ ಐತ್ರಿ ಫ್ರೆಂಡ್ಸ್. ಹಂಗಂತೇಳಿ ಅವ್ರಿಗೆ ಏನಾದ್ರು ಬೈತೀನಿ ಹಂಗಿಂಗಂತ ಅನ್ಕೊಳಕ್ ಹೋಗ್ಬೇಡ್ರಿ. ಇರೋದು ಏನೈತಲ್ಲ ಅದನ್ನ ಹೇಳ್ತೀನಿ, ಮತ್ತು ಇಲ್ಲಾರ್ದು ಬಣ್ಣ ತುಂಬಿ ಹೇಳಕ್ಕೆ ನಂಗೆ ಬರಂಗಿಲ್ಲ ಹಂಗಂತೇಳಿ.
माझ्या माझ्या तिकडे जा आता.
ಸೊ ಯಾವಾಗಲೂ ನಾವೇ ಎಲ್ಲ ಹೆಣ್ಮಕ್ಳು ನಮ್ಮ ಲೈಫ್ ಚಂದ ಅಲ್ಲಿ.
मी खेळायला येते मी खेळायला येते 5-6 मिनिटांनी.
ಏ ಒಂದು ನಿಮಿಷ ನಿಂದರು, ನೀ ಬಂದಿ.
तू पण येते ना?
ಹಲೋ, ಜೋಬ್ ಗಿಬ್ ಹಾಯ್ ಕ ನೈ?
आमच्या अगं टकली.
ಇಲ್ಲೇ ಇಲ್ಬಾ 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 ಹಾಯ್ ಕರ್. ಇವ್ ನನ್ನ ಮಗ ನೋಡಿ, ಯೋಪ್ಪ ಮಗನ ಅಂತ ನೋಡಿ, ಕೆಟ್ಟ ಉಡಾಳ್ ಮೆಂಬರ್ ಅಂದ್ರೆ ಉಡಾಳ್ ಮೆಂಬರ್ ಅದಾನ್ರಿ.
अजून एक काय? अजून काय?
ಹಾ, ಅದನ್ನೇಕೆ? ಹಾ ನೋಡ್ರಿ, ಅದನ್ನೇಕೆ ಆಯ್ತು.
ए मी नाही ग.
ತೂಪನ ಹಾಕಿ ಅದನ್ನೇ
ए खालची अजून एक आहे की.
ಕೋನ ತೂ तिथं ವಿಡೋ मध्ये दिसायला लागले, साईडला सरक.
आमचा भाऊ वेदरा. अगं ते वेदरा आहे की खाली.
हा हा
ते तीन जण आम्ही, तीन जण.
आग ओपन करणार आहे मुलगा.
ए चार जण.
हा, अजून चार्जर गोळे कर.
सोडा की.
ಮೊನ್ನೆ ನಿನಗೆ what is your name, ತುಜು ನಾಕೆ ಅಂತ ಕೇಳಕತ್ತಿದ್ದೀನ್ರಿ, ಹೌದಿಲ್ಲಪ್ಪ? ಕನ್ನಡ ಬರುತ್ತಾ?
आता तर सोडा ना.
ಸೋನಾಲಿದು ಮಗ ರೀ ಇವ. ಅಕ್ಕನ ಮಗ ಬೇಕು.
ಮತ್ತ ಆಮೇಲೆ ಕೆಟ್ಟ ಉಡಾಳದಾರ್ರಿ. ಪಿಲ್ಲೆ ಒಬ್ಬನೇ ಇದ್ರ ಒಂದೊಂದ್ ಟೈಮಿನಾಗ ಮನೆ ಕಂಟ್ರೋಲ್ ಮಾಡ್ದಾಗಲ್ಲ. ಅವನ ಜೊತೆ ಇವ್ರಿಬ್ರು ಸೇರಿದ್ರಂದ್ರ ಮುಗ್ದ ಹೋತ್ರಿ, ಆ ಪರಿ ಮಾಡ್ತಾರ.
पण माझ्याकडे
ಎರಡು ಕೆಂಪ್ ಕೆಂಪು ಮಂಗ್ಯಗಳು ಇದ್ದಂಗ ಅದಾರ ಎರಡು ಮಂದಿ. ಏ ಚಡ್ಡಿ ಹಾಕೋ, ಇಲ್ಲಿ ಬರ್ಬೇಡ, ವಿಡಿಯೋದಿಂದ ಹೊಡಿತೀನಿ.
किसने दिया तेरे को 10 रुपीज? हमारे पप्पा ने. चला. मेरे पापा.
तुम्हारे पापा नाही आले की रे? ನಂಗೆ ಹಿಂದಿ ಬರಲ್ರಿ, ನಮ್ ಸ್ನೇಹ ಮಾತಾಡ್ತಾ.
आमचे अप्पा दिले.
ಹಾ, आजोबा.
ये.
ए दम रे, 10 मिनिट. ಅವ್ರಣ್ಣ ಒಬ್ಬ ಅದ ನೋಡ್ರಿ ಇನ್ನೊಬ್ಬ, ಬಟ್ ಬಾಳ ಮಿಕ್ಸ್ ಆಗೋದ್ ಕಡಿಮೆ ಅವ. ಜಾಸ್ತಿ ಒಬ್ಬನೇ ಇರಕ್ ಇಷ್ಟಪಡ್ತಾನೆ. ಏ ಏನೇ ತುಪ್ಪನ ಈ ಕಡೆ, ಈ ಕಡೆ. ಹಾ, ಇವ ಅದ ನೋಡ್ರಿ ಇವ.
त्याच्यामुळे मी मार
ಇವ ಭಾಳ ದೊಡ್ಡವ ಅದಾನ, ಭಾಳ ಜಗಳ ಗಂಟೆ ಜಾಸ್ತಿ ಅದಾನ. ಆ ಕರ್ ತಿಕಡ, ಆ ಕರ್. त्याने 10 मिनिट खेळते, वाटलं तर तू खेळ, नाहीतर तिने दोघाला सोड. अजून 10 मिनिट त्यांनी झोपत नाही हा. त्यांनी कुठं जात नाही, सोड. तिने अगो करत नाही मी बघते.
झोपणार आहे.
झोपणार आता. ए त्यांनी झोपतेत मग. ए जा रे तिकडं. ते झोपतेत मग जा परत उद्या ये, उद्या सकाळी. Good night.
आज झोप. ए टकल्या. ए मम्मी.
मी पाठवते, जा मग, मी पाठवते रे. ए हार्दिक इब्ರು कुठे ರೊಕ್ಕನ. ए तू फोल्ड कर, फोल्ड कर. दादाला दे पैसा.
नाही.
दादाला देऊन टाक.
पण तू मम्मीला जातो.
हा, ए त्यांचा पैसे त्यांना दे रे सकाळी.
ए आमचा अप्पा आम्हाला दिले.
तुमचे आप्पा दिले. हा.
मी नाही.
या.
ए, टकल्या, घे.
ಇವ್ರು ಬಾಳ ಬಿಜಿ ಅದಾರಿ ಸದ್ಯಕ್ಕೆ, VIP ಮನುಷ್ಯರ ಬರಕ ಮ್ಯಾಕ್ ಹೋಗ್ಬೇಕ.
चालू.
ಟೈಮ್ ಇಲ್ಲ. ಯಾ ಈ ಕಡೆ.
शर्ट
दिसेना तुमची तोंड.
काय तुमचं चाललंय तिथं?
ಹಾ, ಈಗ ಹೊಸ ಸೊಸಿ ಬರ ಹಬ್ಬದಾಗ ಅದಾರ ಈಗ ಅವರು.
जल्दी करता का नाही?
ಹಾ, आता दिसायला लागला बघा.
आता आमची मम्मी याचा टाइम झाला.
ಗೊತ್ತೇ ನೋಡ್ರಿ ಅವ
5 मिनिट, 5 मिनिटाच्या
किती झाले येऊन? किती झाले होते येऊन वर?
म्हणजे किती वेळ म्हणजे?
झगडा करू का आता? किती दिवस झाले म्हणले इथं येऊन.
आलेच नाही.
ಈಗ ಇವ್ರೀಗ ಹೊಸ ಸೊಸಿ ಬರತ್ತಾಳ್ರಿ, ಅದಕ್ಕೊಂದು ಮಕ್ಕಳ ಕಡೆ ಲಕ್ಷ ಆಗಲ್ಲಾಗೈತಿ. ಈಗ ಜಗಳ ತೆಗಿಯೋದ ಇವ್ರ ಕೂಡ ಈಗ.
एक ಸಸ್ತಾರ್ ಬೇಕಿ ಮಕ್ಕಳು ಹೋದ್ರು.
ನೋಡ್ರಿ ಹೆಂಗದಾರ ಅವ್ರು.
ಅವ್ರವ್ರ ಮನ್ಯಾಗ.
ನಾವ್ ಇದ್ರೆ ನಿಮ್ ಚಂದ, ನಿಮ್ ಮನಿ ಕಳ.
ನೀವು ಸಸ್ತಾರ ಆಯ್ತು, ಸಸ್ತಾರ್ ಮಕ್ಕಳು ಆಯ್ತು ಈಗ.
ಆಯ್ತು ನೋಡ್ರಿ ಹೆಂಗದಾರ ಈಗ. ಇವ್ರಿಗೆ ಗೊತ್ತದ, ಸಸ್ತಾರ ಬಾಲ ಬಡದ್ರ ನಮ್ ಬ್ಯಾಳ ಬೈತಾವು, ಮಕ್ಕಳು ಬಾಳ ಬಡದ್ರ ನಮ್ ಬ್ಯಾಳ ಬೈಯಲ್ಲ.
ಹಂಗೆ ರೀ.
ಬಿಸಿದ ಕಾಯ್ದಲ್ಲ, ಪೈಸೆ ದಿಲ್ಲ.
अगं, तुला फोन करावं करावं म्हणून तू गेली होती ना हळदीला? बरं झाले, कार्यक्रम झाला तुझा.
लक्ष्मी दादा आले होते की. आम्ही दोघं बसू ना, दोघं बसलो, खाल्लो पिलो.
तेच मी मी गेले होते तिथे, घरा शेजारीच होतं.
काय?
8-10 बायका आले, तो मला ओढून घ्यायचं, ओढून घेऊन गेले.
हा, राहू दे, गेलो ना.
हा, तुम्ही आल्या तर आम्ही तुमच्या घरी येणार आता, नाही तर येणार नाही म्हणून सांगितलं आणि गेले घेऊन.
पैसा मला हा.
एवढ्या लोकांमध्ये जाऊन पटकन गपचूप साडी नेसून गेले बाहेर.
मला विचारलं का?
मग सगळ्यांनी विचारलं.
सांगितलं का नाही?
सांगितलं.
पैसा कसं तुम्ही दिलो?
मी दिलं, तो ऑनलाईन केले ना.
पटणे आंटीला करू का ऑनलाईन?
दिलं.
ಇವತ್ತು 21ನೇ ತಾರೀಕು ರೀ, ಬಿಸಿದು ಡೇಟ್ ಇವತ್ತು.
ಇದು ಇತ್ತು ಇವತ್ತು. काय ना.
कुणाची होता नंबर?
धन्यबाई.
धन्य आंटी ते ते आमचं प्लाटपाशी.
नाही.
हुबळी आंटी.
इकडे इकडे धन्य आंटी.
दुसरं धन्य. ते पटणे आंटी.
हे इकडे. हा, ते पटणे.
ते धन्य आंटी वेगळं आहे. बरं झालं सर.
जाते.
लग्नाला उद्या येतं ना?
हा.
छान गेलं होतं सगळं.
म्हटलं ही जाईल लग्न यायला.
स्वयंपाक बिपाक, आईस्क्रीम गिस्क्रीम मस्त होतं छान.
तिथं पावभाजी होतं.
हा.
खीर, पावभाजी.
बरं झालं की. बस, काय करतो?
गाडी काढ आता.
काढते, आत्ता तर आले ते कॅमेरा ऑन केलाय. तुम्ही आलो बघा, बरं झालं, लई दिवस झालं आले नव्हतं कॅमेऱ्यामध्ये.
हा, आता आले का?
आता आलं.
दिसलं आता.
काय?
सगळ्यांना दिसतंय.
हो.
युट्यूब मध्ये टाकायला का तुम्हाला कळत नाही का? माहित आहे की तुम्हाला मी माझा युट्यूब मध्ये जाते म्हणून.
येऊ?
या या, निवांत सगळं करा.
हो बाई.
अजून 8 दिवस हे होत नाही तुम्हाला. गेले का माने खाली? ಓಕೆ ರೀ ಫ್ರೆಂಡ್ಸ, ನಾವು ಬೆಳಗ್ಗೆ ಲಘು ಟೀ ಹೇಳ್ಬೇಕು. ಈಗ ಯಜಮಾನ ಹಾದಿ ನೋಡ್ಕೊತ ಕುಂದ್ರಕ್ ಆಗಲ್ಲ. ಇವಾಗಿಂದ ಫಂಕ್ಷನ್ದು ವಿಡಿಯೋ ಎಡಿಟಿಂಗ್ ಮಾಡ್ತೀನಿ ಒಂದು, ಮತ್ತು ಬೆಳಗ್ಗೆದು ಒಂದು ವ್ಲಾಗ್ ಆಗಿತ್ತು, ಅದನ್ನು ಕೂಡ ಎಡಿಟ್ ಮಾಡ್ತೀನಿ. ಸ್ನೇಹ, ಇನ್ನು ನೀರು ಕುಡಿಯವ ನಂಗೆ. ಬಂದು ಬಿಟ್ಟೆ ನಮ್ಮ ಮಕ್ಕಳು ಅರ್ಬಿ ಹೋಗಿ ಫ್ರೆಶ್ ಆಗಿ ಕುಂತರು ನೋಡ್ರಿ. ಸೊ ನಾನೇ ಯಾವಾಗಲೂ ನೀವು ಬರೀ ನನ್ನ ಡೈಲಿ ರುಟೀನ್ದೊಳಗೆ ನೈಟಿ ಮ್ಯಾಗ ನೋಡಿರ್ತೀರಿ. ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಸೀರೆಗೆ ಕಾಣಿಸ್ಕೊಂಡ್ರಾಯ್ತು ಅಂತೇಳಿ. ಅಲ್ಲೆಲ್ಲ ಫಂಕ್ಷನ್ದೊಳಗೆಲ್ಲ ನಮಗೆಲ್ಲ ಬೇರೆದವ್ರದ್ದೆಲ್ಲ ವಿಡಿಯೋ ನಾನು ತೊಗೋತೀನಿ ಫುಲ್ಲ, ಬಟ್ ನಮ್ಮ ವಿಡಿಯೋ ತೊಗೊಳಕ್ಕೆ ಯಾರು ಇರಂಗಿಲ್ಲ. ಯಾವಾಗಾರು ಒಮ್ಮೆ ಅದು ಅಪರೂಪಕ್ಕದೊಳಗೆ ಏನೋ ಒಂದು ಸೆಲ್ಫಿ ಥರ ಹಿಡಿಬೋದು, ಇಲ್ಲಿ ಸ್ನೇಹ ಹೇಳ್ಬೋದು. ಅವ್ರ ಆಟ ಆಡೇನ ಅದೇನೋ ಬಿದ್ದಿದ್ರು ಅವ್ರಿಬ್ಬರು ಮಂದಿ. ಅದಕ್ಕಂತೇಳಿ ಅಷ್ಟೇ ಮಾಡ್ಕೊಂಡು ಬಂದೀನಿ. ದಿನ ಏನು ನೋಡಿರ್ತೀರಿ, ಅದಕ್ಕಂತೇಳಿ ಇವತ್ತೊಂದು ಸ್ವಲ್ಪ ಚೇಂಜ್ ಇರಲಿ, ಫಂಕ್ಷನ್ ವಿಡಿಯೋಗಳು ಹಾಕ್ತೀನಿ. ನೋಡಮ್ಮ ಎಷ್ಟು ಪಾರ್ಟ್ ಹಾಕೋ ಗೊತ್ತಿಲ್ಲ, ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಎಷ್ಟು ಆತೋ ನೋಡಿ ನಿಮ್ಮ ಜೊತೆಗೆ ವಿಡಿಯೋನ ಶೇರ್ ಮಾಡ್ತೀವಿ. ಲೈಕ್, ಶೇರ್, ಕಮೆಂಟ್ ಹಂಗೆ ಮಾಡ್ರಿಪ್ಪ ಫ್ರೆಂಡ್ಸ್.
Hi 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 hi.